ಮಾನ್ಯ ಮತ ಬಾಂಧವರೇ, ಇವತ್ತು ಸ್ವಾಭಿಮಾನಕ್ಕಾಗಿ ಮಂಡ್ಯ ಮಂಡ್ಯದ ಸ್ವಾಭಿಮಾನ ಜನತೆಯ ಪರವಾಗಿ ಇವತ್ತು ತಮ್ಮಲ್ಲಿ ಮತಯಾಚನೆ ಮಾಡಲು ರಾಕಿಂಗ್ ಸ್ಟಾರ್ ಯಶ್ ಅವರು ತಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಸ್ವಾಭಿಮಾನವನ್ನು ಉಳಿಸಲು ತಾವೆಲ್ಲರೂ ಕಂಕಣಬದ್ಧರಾಗಿ ಒಗ್ಗಟ್ಟಿನಿಂದ ಮತ ಚಲಾವಣೆ ಮಾಡಬೇಕು ಅಂತ ಕೇಳಲು ರಾಕಿಂಗ್ ಸ್ಟಾರ್ ಯಶ್ ಅವರು ತಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನೀವೆಲ್ಲರನ್ನು ಉದ್ದೇಶಿಸಿ ಈಗ ಎರಡು ಮಾತನಾಡಲಿದ್ದಾರೆ.
ಬೇಡ ಬೇಡ ಸಾಕು. ಅಂಬರೀಶ್ ಅವರ ಪತ್ನಿ ಸುಮಲ ಸುಮಲತಾ ಅಂಬರೀಶ್ ಅವರು ಸ್ಪರ್ಧಿಸ್ತಾ ಇದ್ದಾರೆ. ಮಂಡ್ಯದ ಸ್ವಾಭಿಮಾನದ ಪ್ರತೀಕವಾಗಿ ಅವ್ರು ನಿಂತಿದ್ದಾರೆ. ನಾನ್ ಕೇಳೋದೊಂದೇ, ಅಣ್ಣ ಒಂದ್ ಎರಡು ನಿಮಿಷ ಟಂತೆ ನಿಲ್ಸೋಣ. ಸೊಸೆ ನಿಂತಿದ್ದಾರೆ. ಯಾರ್ ಏನೇ ಮಾತಾಡ್ಲಿ, ಯಾರೇನೇ ಇಲ್ಲಿ ಒಂದ್ ಅರ್ಥ ಮಾಡ್ಕೊಳ್ಳಿ. ಹೇ ಇರ, ನಿಮ್ ಜೈಕರಕ್ಕಿಂತ ನಿಮಿಷ ಕೇಳು ಚಿನ್ನ, ಒಂದೇ ನಿಮಿಷ. ಹದಿನೆಂಟನೇ ತಾರೀಕು ನೀವೆಲ್ಲರೂ ನಿಮ್ಮ ಸ್ವಾಭಿಮಾನನ ಪ್ರೂವ್ ಮಾಡ್ಬೇಕು. ಅವರು ನಿಜವಾಗ್ಲೂ ಒಳ್ಳೆ ಕೆಲಸಗಳು ಮಾಡ್ತಾರೆ, ಆ ಶಕ್ತಿ ಸಾಮರ್ಥ್ಯ ಅವ್ರಿಗಿದೆ. ನೀವ್ ಒಂದ್ಸಲ ಆಶೀರ್ವಾದ ಮಾಡೋರ್ನ ಕಳಿಸಿ, ಅವ್ರ ಈ ಭಾಗಕ್ಕೇನೆ ಬಹಳ ಒಳ್ಳೆ ಲೀಡರ್ ಆಗ್ತಾರೆ. ಮಂಡ್ಯದಿಂದ ಸಾಕಷ್ಟು ನಾಯಕರು ಬಂದಿದ್ದಾರೆ, ಇಲ್ಲೇನ್ ಕೊರತೆ ಇಲ್ಲ ಮಂಡ್ಯಲ್ಲಿ. ನಿಮ್ಮೂರಿನ ಸೊಸೆಯನ್ನ ಒಳ್ಳೆ ರಾಜ್ಯಕ್ಕೆ ಒಳ್ಳೆ ಒಂದು ಕೊಡುಗೆಯಾಗಿ ನೀವೆಲ್ಲರೂ ಕೊಡಬೇಕು, ಆಶೀರ್ವದಿಸ್ಬೇಕು. ನಾಲ್ಕ್ ನಾಲ್ಕು ಸುಮಲತಾ ಅವರು ಇದು ನಿಲ್ಲಿಸ್ತಾ ಇದ್ದಾರೆ. ಮೊನ್ನೆ ಫೋಟೋ ಬೇರೆ ಸೇಮ್ ಫೋಟೋ ಬಂದಿದೆ. ಇವೆಲ್ಲ ನೋಡ್ತಾ ಇದ್ರೆ ನಿಮ್ಗಳಿಗೆ ಅರ್ಥ ಆಗ್ತಿರ್ಬೇಕು. ತಟ್ರಿಂಗ್ ಮಾಡ್ಬೋದು ಅನ್ಕೊಂಡಿದ್ದಾರೆ ಜನನ್ನ, ತಪ್ಪು. ಈ ಕಲ್ಪನೆಗಳೆಲ್ಲ ಬಿಟ್ಬಿಡ್ಬೇಕು. ನಿಮ್ಮ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳ. ಆಮೇಲೆ ಇನ್ನೂ ಒಂದು ತಪ್ಪು ಕಲ್ಪನೆ ಇದೆ, ರಾಜ್ಯ ಸರ್ಕಾರದ ಕೆಲಸಕ್ಕೂ ರಾಷ್ಟ್ರಕ್ಕೂ ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ಗೂ ತುಂಬಾನೇ ಡಿಫರೆನ್ಸ್ ಇದೆ, ವ್ಯತ್ಯಾಸ ಇದೆ. ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ರಾಜ್ಯ ಸರ್ಕಾರದ ಕೆಲಸ ಏನೇನಾಗಿದೆ, ನೀವು ರಾಜ್ಯ ಸರ್ಕಾರ ಕೊಟ್ಟಿರೋ ಬೆಂಬಲಕ್ಕೆ ಆ ಕೆಲಸಗಳಾಗುತ್ತೆ. ಈಗ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಏನೇನ್ ಸ್ಕೀಮ್ ನಡೆಯುತ್ತೋ, ಏನೇನು ಪ್ರಾಜೆಕ್ಟ್ ಗಳಾಗುತ್ತೋ ಅದನ್ನ ತಂದು ಮಾಡೋದಕ್ಕೆ ಒಬ್ರು ಎಂ ಪಿ ಬೇಕು. ಆ ಎಂ ಪಿ ಎಲ್ಲಾ ಭಾಷೆ ಆಗ್ಬೋದು ಅಥವಾ ಎಲ್ಲಾ ರೀತಿ ನಾಲೆಡ್ಜ್ ಇದ್ದು ಒಂದು ತೂಕವಾದ ವ್ಯಕ್ತಿ ನೀವು ಕಳಿಸ್ಕೊಟ್ರೆ ನಿಮಗ್ ಬಹಳ ಒಳ್ಳೇದಾಗುತ್ತೆ. ಆ ಎಲ್ಲಾ ಕ್ವಾಲಿಟೀಸ್ ಸುಮಲತಾ ಅಂಬರೀಶ್ ಅವ್ರಿಗಿದೆ. ಅದು ಅಲ್ಲದೆ ಒಂದು ಹೆಣ್ಣು ಮಗಳು, ಒಂದ್ ಒಂದ್ ಅವಕಾಶ ಅವ್ರಿಗೆ ಮಾಡ್ಕೊಡಿ. ಯಾರಾದ್ರೂ ಬಂದು ನಿಮ್ಗೆ ಕನ್ಫ್ಯೂಸ್ ಮಾಡಿದ್ರೆ ಕೆಲಸಗಳಾಗುತ್ತೆ, ಅದಕ್ಕೋಸ್ಕರ ಬೇರೆಯವ್ರಿಗೆ ಮಾಡ್ಬೇಕು ಅಂತ ಅದು ತಪ್ಪು ಕಲ್ಪನೆ. ರಾಜ್ಯ ಸರ್ಕಾರದ ಕೆಲಸ ರಾಜ್ಯ ಸರ್ಕಾರ ಮಾಡ್ಲಿ, ಕೇಂದ್ರ ಸರ್ಕಾರದ ಕೆಲಸ ಇವ್ರ ಕಡೆಯಿಂದ ನೀವು ಮಾಡಿಸ್ಕೋಬಹುದು. ಸೊ ದಯವಿಟ್ಟು ಒಂದು ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ. Thank you. ಅವ್ರ ಗುರುತು ಕಹಳೆ ಊದುತ್ತಿರೋ ರೈತ, ಕ್ರಮ ಸಂಖ್ಯೆ ನೆಕ್ಸ್ಟ್ ಏನ್
ದಯವಿಟ್ಟು ಮತದಾರ ಬಂಧುಗಳೇ, ನಿಮ್ಮ ಆಶೀರ್ವಾದ ನಿಮ್ಮ ಆಶೀರ್ವಾದ ಇರಲಿ. ಮತದಾರ ಬಂಧುಗಳೇ, ಮಂಡ್ಯ ಜಿಲ್ಲೆಯಲ್ಲಿ ಹದಿನೆಂಟನೇ ತಾರೀಕು ನಡೀತಕ್ಕಂಥ ಚುನಾವಣೆ ನಿಮ್ಮ ಗೆಲುವು, ಯುವಕರ ಗೆಲುವು, ತಾಯಂದಿರ ಗೆಲುವು, ಮಹಿಳೆಯರ ಗೆಲುವು. ಒಬ್ಬ ಮಹಿಳೆಯನ್ನ ಸೋಲಿಸೋದಕ್ಕೆ ಎಂಟು ಜನ ಎಂ ಎಲ್ ಎ, ಮೂರು ಜನ ಎಂ ಪಿ. ಹೋಗ್ಲಿ, ಹೋಗ್ಬಿಡಿ. ಈಗ ಮಾತಾಡ್ತಾರೆ, ದಯವಿಟ್ಟು ಮಾತಾಡ್ತಾರೆ. ನಾಲ್ಕು ಮಾತಾಡ್ಬೇಕಂತ ಸೈಲೆಂಟ್ ಆಗಿ ಕೇಳ್ಬೇಕಂತ ಹೆಸರು ಮಾತಾಡ್ತಾರೆ.
ಬಿಡ್ಸಿಲ್ಲ ಬಿಡ್ಸಿಲ್ಲ ಬಿಡ್ರೋ ಬಿಡ್ರೋ, ದಯವಿಟ್ಟು ಮಾತಾಡೋಣ. ಆಯ್ತಾ?
ಇಲ್ಲಿ ಸಾಕಲ್ಲ.